Bengaluru ಉತ್ತರ ತಾಲೂಕಿನ Kittanahalli ಗ್ರಾಮ ಪಂಚಾಯಿತಿ ಸದಸ್ಯರಾದ Premakumari Harish ಅವರು ಮಲ್ಲಸಂದ್ರ ವಾರ್ಡ್ನಲ್ಲಿ ಗೆದ್ದ ಅಭ್ಯರ್ಥಿಯಾಗಿದ್ದು, ಇವರು ಐದು ವರ್ಷದಲ್ಲಿ ಅನೇಕ ಸಾಮಾಜಿಕ ಹಾಗೂ ಗ್ರಾಮದ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಕೊಂಡು ಬಂದಿದ್ದಾರೆ. ಶಾಸಕರ ಅನುದಾನದಿಂದ ಹಿಡಿದು ವೈಯಕ್ತಿಕವಾಗಿಯೂ ಕೂಡ ಗ್ರಾಮಕ್ಕೆ ವಿಭಿನ್ನ ಕೊಡುಗೆಗಳನ್ನ ನೀಡುತ್ತಾ ಬಂದಿದ್ದಾರೆ. Kittanahalli ಗ್ರಾಮ ಪಂಚಾಯಿತಿ ಮಲ್ಲಸಂದ್ರ ವಾರ್ಡ್ನಲ್ಲಿ ಸ್ಪರ್ಧೆ ಮಾಡಿದ್ದ Premakumari Harish ಅವರು ಸುಮಾರು ನಾನ್ನೂರು ಮತಗಳನ್ನ ತೆಗೆದುಕೊಂಡಿದ್ದು, ನೂರ ಮೂವತ್ತೆಂಟು ಮತಗಳ ಅಂತರದಿಂದ ಜಯ ಸಾಧಿಸಿದ್ದಾರೆ. ಗ್ರಾಮಸ್ಥರಿಂದ ಆಯ್ಕೆಯಾದ Premakumari Harish ಅವರು ಗ್ರಾಮದ ಜನರ ನಂಬಿಕೆ ಉಳಿಸಿಕೊಳ್ಳುವ ರೀತಿಯಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಈ ಹಿಂದೆ ಐದು ವರ್ಷದಲ್ಲಿ ಮಾಡಿದ ಕೆಲಸಗಳು ಹೀಗಿದೆ. ಚೌಡೇಶ್ವರಿ ನಗರದ Kittanahalli ರಸ್ತೆಯಿಂದ ತಾವರೆಕೆರೆ ಮುಖ್ಯ ರಸ್ತೆಯವರೆಗೂ ಕಾಮಗಾರಿ ಐವತ್ತು ಲಕ್ಷ ಶಾಸಕರ ಅನುದಾನ. ಮಲ್ಲಸಂದ್ರ ಕಾಲೋನಿ ಚರಂಡಿ ಮತ್ತು ಕಾಂಕ್ರೀಟ್ ರಸ್ತೆ ಐವತ್ತು ಲಕ್ಷ ಶಾಸಕರ ಅನುದಾನ. ರುದ್ರೇಶ್ ಮನೆಯಿಂದ ಖಾಸಗಿ ಬಡಾವಣೆಯವರೆಗೂ ಕಾಂಕ್ರೀಟ್ ರಸ್ತೆ ಒಂದು ಕೋಟಿ ಕೆಆರ್ಐಡಿಎಲ್ ಅನುದಾನ. ರೇವಣ್ಣ ಸಿದ್ದಪ್ಪ ಮನೆಯಿಂದ ಹೊನ್ನರಾಜು ಮನೆಯವರೆಗೂ ಕಾಂಕ್ರೀಟ್ ರಸ್ತೆ ಐವತ್ತು ಲಕ್ಷ ಶಾಸಕರ ಅನುದಾನ. ಪ್ರಧಾನಮಂತ್ರಿ ಜಲಜೀವನ್ ಯೋಜನೆಯಲ್ಲಿ ಒಂದು ಕೋಟಿ ಐವತ್ತು ಲಕ್ಷ ಮನೆ ಮನೆಗೂ ನೀರು ಪೂರೈಕೆ. ಚೌಡೇಶ್ವರಿ ನಗರದ ಕಾಲೋನಿಯಲ್ಲಿ ಚರಂಡಿ ರಸ್ತೆ ಹದಿಮೂರು ಲಕ್ಷ ಪಂಚಾಯಿತಿ ಅನುದಾನ. ಸರ್ಕಾರಿ ಶಾಲಾ ಶೌಚಾಲಯ ನಿರ್ಮಾಣ ಆರು ಲಕ್ಷ ಜಿಲ್ಲಾ ಪಂಚಾಯಿತಿ ಅನುದಾನ. ಅಂಗನವಾಡಿ ಕಟ್ಟಡ ನಿರ್ಮಾಣ ಇಪ್ಪತ್ತೈದು ಲಕ್ಷ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅನುದಾನ. ಹಾಲಿನ ಡೈರಿ ನಿರ್ಮಾಣ ಮೂವತ್ತು ಲಕ್ಷ, ಇದರಲ್ಲಿ ಶಾಸಕರ ಅನುದಾನ ಐದು ಲಕ್ಷ. ಹಾಲಿನ ಡೈರಿ ಪಕ್ಕದ ರಸ್ತೆ ಐವತ್ತು ಲಕ್ಷ, ಇದರಲ್ಲಿ ಇಪ್ಪತ್ತೈದು ಲಕ್ಷ ಶಾಸಕರ ಅನುದಾನ. ಸೊಂಡೆಕೊಪ್ಪ ಮುಖ್ಯ ರಸ್ತೆಯಿಂದ ರುದ್ರಪ್ಪ ಮನೆಯವರೆಗೂ ಕಾಂಕ್ರೀಟ್ ರಸ್ತೆ ಇಪ್ಪತ್ತೈದು ಲಕ್ಷ ಶಾಸಕರ ಅನುದಾನ. ಎನ್ಎಸ್ಎಸ್ ಕಾಲೇಜು ಮಕ್ಕಳಿಂದ ಗ್ರಾಮದ ಸ್ವಚ್ಛತಾ ಕಾರ್ಯಕ್ರಮ ಹಾಗೂ ಅವರಿಗೆ ಮೂಲಭೂತ ಸೌಕರ್ಯದ ವ್ಯವಸ್ಥೆ. ವೈಯಕ್ತಿಕವಾಗಿ ಮಾಡಿರುವ ಅಭಿವೃದ್ಧಿ ಕೆಲಸಗಳು: ಲಕ್ಷ್ಮೀ ನರಸಿಂಹ ದೇವಸ್ಥಾನ ನಿರ್ಮಾಣ ಇಪ್ಪತ್ತೈದು ಲಕ್ಷ ವೈಯಕ್ತಿಕ ಅನುದಾನ. ಹಾಲಿನ ಡೈರಿ ಕಟ್ಟಡಕ್ಕೆ ಒಂದು ಲಕ್ಷ ವೈಯಕ್ತಿಕ ಅನುದಾನ. ಸರ್ಕಾರಿ ಶಾಲೆ ಮೂವತ್ತು ಡೆಸ್ಕ್ ಐದು ಗ್ರೀನ್ ಬೋರ್ಡ್ ಎರಡು ಲಕ್ಷ ವೈಯಕ್ತಿಕ ಅನುದಾನ. ಶಾಲಾ ಕಟ್ಟಡಕ್ಕೆ ಬಣ್ಣ ಎರಡು ಲಕ್ಷ ವೈಯಕ್ತಿಕ ಅನುದಾನ. ಅಷ್ಟೇ ಅಲ್ಲದೆ ರೋಟರಿ ಸಂಸ್ಥೆಯಿಂದ ನಡೆಸುವ ಅನೇಕ ಕಾರ್ಯಕ್ರಮಗಳಿಗೆ ವೈಯಕ್ತಿಕ ಸಹಾಯ ಮಾಡಿಕೊಂಡು ಬರ್ತಿದ್ದು, ಸುಮಾರು ಹದಿನೇಳು ವರ್ಷಗಳಿಂದ ರೋಟರಿ ಜೊತೆಯಲ್ಲಿ ಅನೇಕರಿಗೆ ಅನುಕೂಲ ಮಾಡಿಕೊಟ್ಟಿರುವುದು ಹೆಮ್ಮೆಯಿದೆ. ಈ ಐದು ವರ್ಷ ಬೆಂಬಲ ನೀಡಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ಗ್ರಾಮಸ್ಥರಿಗೂ Premakumari Harish ಅಭಿನಂದನೆ ಸಲ್ಲಿಸಿದ್ದಾರೆ. ಮುಂದೆಯೂ ಇದೇ ರೀತಿ ಗ್ರಾಮದ ಅಭಿವೃದ್ಧಿ ಕೆಲಸಗಳನ್ನ ಮಾಡಲು ನಿಮ್ಮೆಲ್ಲರ ಸಹಕಾರ ಬೆಂಬಲ ಸದಾ ಇರಲಿ ಎಂದು ಮನವಿ ಮಾಡಿದ್ದಾರೆ. ನಮ್ಮ ಗ್ರಾಮ ನಮ್ಮ ಹೆಮ್ಮೆ.